ಅಂತ ಟೆನ್ಷನ್ తీసుకున్నದ್ದು
ಹಾಂ,
ನಿಮ್ಮ ಈಗ ಡೆತ್ ಆಗಿರೋರು ಯಾರು ಇವಾಗ ಸತ್ತೋಗಿರೋದು?
ನಮ್ಗೆ ಅಣ್ಣ ಬೇಕು, ದೊಡ್ಡಮ್ಮ ಮಗ.
ಏನು ಅವ್ರ ಹೆಸರು?
ಭಾಸ್ಕರ್.
ಹಾಂ, ಎಲ್ಲೋಗಿದ್ರು ನಿನ್ನೆ ಅವರು?
ಅವರು ಕೆಲ್ಸಕ್ಕೆ ಹೋಗ್ತಾಯಿದ್ರು ಅಣ್ಣ.
ಹಾಂ,
ಮತ್ತು 3-4 ದಿನದಿಂದ ನಮ್ಗೆ ಕಾಣಿಸಿಲ್ಲ. ಫೋನ್ ಮಾಡ್ತಾಯಿದ್ರೆ ರಿಸೀವ್ ಮಾಡಿಲ್ಲ. ಮತ್ತು ನಿನ್ನೆ ಇವತ್ತು ಮಾರ್ನಿಂಗ್ ಗೊತ್ತಾಯಿತು ಈ ಥರ ಆಗಿದೆ ಅಂತ.
ಇವತ್ತು ಬೆಳಗ್ಗೆ ಗೊತ್ತಾಗಿದೆ ನಿಮಗೆ?
ನಮ್ಗೆ 9:30ಯಲ್ಲಿ ಯಾರೋ ಫೋನ್ ಮಾಡಿಬಿಟ್ಟು ಹೇಳಿದ್ದು ಈ ಥರ ಆಗಿದೆ ಬನ್ನಿರಿ ಅಂತ.
ಮನೆಯಿಂದ
4 ದಿನದಿಂದ ಇರಲಿಲ್ವಾ?
4 ದಿನದಿಂದ ಕಾಣಿಸೇ ಇಲ್ಲ. ಫೋನ್ ಮಾಡಿದ್ರೂ ರಿಸೀವ್ ಮಾಡಿಲ್ಲ.
ಹಾಂ ಹಾಂ.
ಏನು ಕೆಲಸ ಮಾಡ್ಕೊಂಡಿದ್ರು? ಎಲ್ಲಿ ಹೋಗ್ತಾ ಇದ್ರು ಕೆಲಸ?
ಅವರು ನಮ್ಮದೇ ಆಟೋಗಳು ಟೆಂಪೋ ಎಲ್ಲ ಐತೆ ಅಣ್ಣ.
ಹ್ಞೂ
ಯಾವುದಾದ್ರೂ ಬಾಡಿಗೆ ಬಂದರೆ ಹೋಗ್ತಾಯಿದ್ರು, ಬಂದು ಮನೇಲಿ ಇರ್ತಾಯಿದ್ರು.
ಹಾಂ, ಏನು ಇವ್ರಿಗೇನು ಗಲಾಟೆ ಇವ್ರದ್ದೆಲ್ಲ? ಇವ್ರದ್ದು ಏನು ಗಲಾಟೆ ಏನಾಗಿತ್ತಾ?
ಅದೇನು ಗೊತ್ತಿಲ್ಲ ಅಣ್ಣ. ಗಲಾಟೆಗಳೇನೂ ಇಲ್ಲ ಅಣ್ಣ, ಜೊತೆಗಳಲ್ಲಿ ಹೋಗಿರೋದು.
ಹಾಂ ಹಾಂ, ಏನು
ಯಾರ ಜೊತೆ ಹೋಗಿರೋದು?
ಇರ್ತಾರಲ್ಲ ಫ್ರೆಂಡ್ಸು, ಅವ್ರ ಜೊತೆ.
ಇದೇ ಊರಿನವ್ರಾ?
ಹಾಂ ಹಾಂ
ಇದೇ ಊರವರು ಬೇರೆಯವರು ಗೊತ್ತಿಲ್ಲ ಅಣ್ಣ.
ಹಾಂ.
ಹಾಂ,
ಹಾಂ, ಇದೆ. ಇವಾಗೇನು ಗಲಾಟೆ ಏನಾದ್ರು ಇತ್ತಾ ರೀಸೆಂಟಾಗಿ? ಏನಾದ್ರು ಏನಕ್ಕೆ ಈಗ ಕೊಲೆ ಆಗಿರ್ಬೋದು?
ಅದು ಏನೂ ಗೊತ್ತಿಲ್ಲ ಅಣ್ಣ ನಮಗೆ.
ಹಾಂ, ಇವ್ರ ಮೇಲೆ ಯಾರಿಗಾದ್ರೂ ದ್ವೇಷ ಏನಾದ್ರು ಇತ್ತಾ?
ಅಲ್ಲ, ಹಿಂದೆ ಏನಾದ್ರು ಗಲಾಟೆಗಳಾಗಿದ್ದಾವಾ?
ಹಿಂದೆ ಅಂದರೆ ಅವರಪ್ಪನೂ ಇದೇ ಥರ ಸಾಯ್ಸಾಕಿದ್ರು.
ಏನಾಗಿತ್ತು ಅವ್ರಿಗೆ? ಏನಾಗಿತ್ತು?
ಅವರು ಇದೇ ಜೊತೆಗಳಲ್ಲಿ ಹೋಗಿ ಸಾಯ್ಸಾಕಿರೋದು ಅವರಪ್ಪನ.
ಹಾಂ, ಎಷ್ಟು ವರ್ಷ ಆಗಿದೆ?
ಆಗೋಯ್ತು ಒಂದು 5-6 ವರ್ಷ ಆಗೋಯ್ತಣ್ಣ.
ಹಾಂ, ಅದು ಯಾರು ಮಾಡಿದ್ದು?
ಕುಡ್ಕೊಂಡು
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಇಲ್ಲೇ ಅವ್ರ ಫ್ರೆಂಡ್ಸ್ ಇರ್ತಾರಲ್ವ ಅವರು.
ಹ್ಞೂ ಹ್ಞೂ.
ಹ್ಞೂ,
ಇವರೊಬ್ಬರೇನಾ ಮಗ?
ಇವರೊಬ್ಬರೇ ಮಗ ಒಬ್ಬರು, ಮತ್ತು ಇಬ್ಬರು ತಂಗೀರಿದ್ದಾರೆ ಹೆಣ್ಮಕ್ಳು.
ಹ್ಞೂ ಹ್ಞೂ. ಅಮ್ಮ?
ಅವರಮ್ಮನೂ
ಏನು ಓದಿದಾರ ಏನಾದರೂ?
ಹ್ಞೂ
ಕಾಲೇಜ್ಗೆ ಏನಾದ್ರು ಹೋಗ್ತಾ ಇದ್ದಾರಾ? ಓದಿದ್ದಾರಾ?
ಹಾಂ, SLCವರೆಗೂ ಹೋಗಿದ್ದಾರೆ ಅಷ್ಟೇ ಅಣ್ಣ.
ಆಮೇಲೆ ಏನು ಕೆಲಸ ಮಾಡ್ತಿದ್ರು ಮತ್ತೆ ಓದಿ ಆದಮೇಲೆ?
ಅದೇ ಇದು ಬಾಡಿಗೆಗೆ ಹೋಗೋದು ಅಷ್ಟೇ.
ಹಾಂ, ಬೆಂಗಳೂರಲ್ಲಿ ಇದ್ರಂತಲ್ಲ,
ಮದುವೆ ಆಗಿಲ್ಲ?
ಇಲ್ಲ ಇಲ್ಲ, ಹಾಂ, ಬೆಂಗಳೂರಲ್ಲಿ ಇದ್ದರು ಸ್ವಲ್ಪ ದಿನ.
ಅಲ್ಲೇನು ಕೆಲಸ ಮಾಡ್ತಾಯಿದ್ರು?
ಅಲ್ಲಿ ಅಷ್ಟೇ, ಯಾವುದಾದ್ರೂ ಬಾಡಿಗೆಗೆ ಬಂದರೆ ಹೋಗೋದು.
ಹಾಂ, ಡ್ರೈವಿಂಗ್ ಕೆಲಸ ಮಾಡ್ತಾಯಿದ್ರು.
ಡ್ರೈವಿಂಗ್ ಕೆಲಸ.
ಈಗ ಏನಕ್ಕೆ ಅಂತ ಹೇಳಿದರು ಮನೆಯಿಂದ ಹೊರಗಡೆ ಹೋಗೋದು? ಏನಕ್ಕಾದ್ರು ಹೇಳಿದ್ರ ನಿಮಗೆ?
ಇಲ್ಲ ಅಣ್ಣ.
ಊರಲ್ಲಿ ಹಬ್ಬಕ್ಕೆ ಬಂದಿದ್ರಾ ಮತ್ತೆ?
ಹಬ್ಬಕ್ಕೆ ಬಂದಿದ್ದರು.
ಹಾಂ,
3 ದಿನ 4 ದಿನ ಆಗೋಯ್ತು ನಮ್ಗೆ ಫೋನ್ ಮಾಡಿ.
ಏನು ಹಬ್ಬ ಅದು ಊರಲ್ಲಿ?
ಜಾತ್ರೆ, ಮಶಮ್ಮ ಜಾತ್ರೆ ಅಂತ ಮಾಡ್ತೀವಿ.
ಹಾಂ ಹಾಂ, ಜಾತ್ರೆಗೋಸ್ಕರ ಬಂದಿದ್ದವರು.
ಜಾತ್ರೆಗೋಸ್ಕರ ಬಂದಿದ್ದಿದ್ದು.
ಬೆಂಗಳೂರಿಂದನಾ?
ಹಾಂ,
ಹ್ಞೂ, ಈ ಥರ ಆಗಿದೆ. ಏನು ಅನಿಸುತ್ತೆ ಈ ಥರ ಕೊಲೆ ಮಾಡಿದ್ದಾರೆ ಯಾರು?
ಯಾರೋ ಬೇಕು ಅಂತಲೇ ಮಾಡಿರೋದಣ್ಣ.
ಯಾವ ಕಾರಣಕ್ಕೆ ಮಾಡಿದ್ದಾರೆ?
ಏನು ಗೊತ್ತಾಗ್ತಾ ಇಲ್ಲ ಅಣ್ಣ ನಮಗೆ.
ದುಡ್ಡೇನೋ ಜಾಸ್ತಿ ಇದೆಯಾ ಅವ್ರ ಹತ್ರ?
ಇಲ್ಲ ಅಣ್ಣ,
ಹಾಂ, ಏನಾದರೂ ಹುಡುಗಿ ವಿಚಾರ ಅಂತದ್ದು?
ಆ ಥರದ್ದೇನೂ ಇಲ್ಲ ಅಣ್ಣ.
ಹಾಂ,
ನಿಮ್ಮ ಹೆಸರು ಅಕ್ಕ?
ಪಾವನಿ.
ಅಷ್ಟೇ ಅಲ್ಲ?
ಏನಾಗಬೇಕಮ್ಮ ನೀವು ಅವ್ರಿಗೆ?
ತಂಗಿ ಆಗ್ತೀನಿ.
ಯಾರನ್ನ ಅಣ್ಣ ಮಾತಾಡ್ತೀರಣ್ಣ?
ಮನೆ ಕಡೆ ಹೋಗ್ತಾಯಿದ್ರು, ಸಿಟಿ ಕಡೆ ಹೋಗೋದು ಬರೋದು ಮನೆಗೆ ಅಷ್ಟೇ ಅವ್ರು ಮಾಡ್ತಾಯಿದ್ರು.
ಹ್ಞೂ.
ಅಷ್ಟು ಬಗ್ಗೆ ನಾವು ಇಲ್ಲಿ ಬೆಂಗಳೂರಾಗಿರೋದು, ಇಲ್ಲಿರಲಿಲ್ಲ, ನಮಗೆ ಗೊತ್ತಾಗಲ್ಲ ಅಷ್ಟು ಐಡಿಯಾ ಇಲ್ಲ. ಇದ್ದಿದ್ರೆ ಹೇಳ್ತಾಯಿದ್ದೆ.
ಹೆಂಗಿದ್ದ ಅಣ್ಣ ಹುಡುಗ ಮನೆಯಲ್ಲಿ?
ಆರಾಮಾಗಿ ಇರ್ತಾಯಿದ್ದೆ, ತಿನ್ಕೊಂಡು ಮಲ್ಕೊಂಡು ಮನೆಗೆ ಇರ್ತಾಯಿದ್ದೆ.
ಹಾಂ.
ಅವಾಗ ಅವಾಗ ಹೋಗ್ತಾಯಿದ್ದೆ ಆ ಕಡೆ ಈ ಕಡೆ ಅಷ್ಟೇ.
ಕರ್ನಾಟಕ ಕಡೆ ಬರ್ತಾಯಿದ್ದ ಆಂಧ್ರದಿಂದ?
ಹ್ಞೂ, ಕರ್ನಾಟಕದಲ್ಲಿ.
ನಿಮ್ಮ ಫ್ರೆಂಡ್ಸ್ ಜನ ಜಾಸ್ತಿನಾ?
ಇಲ್ಲ, ಅಷ್ಟೇನು ನಮ್ಗೆ ಐಡಿಯಾ ಇಲ್ಲ. ಫ್ರೆಂಡ್ಸ್ ಯಾರಿದ್ದಾರೇನೋ ಅಷ್ಟು ನಮ್ಗೆ ಐಡಿಯಾ ಇಲ್ಲ.
ನಿನ್ನೆ ರಾತ್ರಿ ಎಷ್ಟು ಗಂಟೆಗೆ ಬಿಟ್ಟಿರೋದಣ್ಣ ಮನೆಯವರು?
ಗೊತ್ತಿಲ್ಲ, ನಾನು ಇರಲಿಲ್ಲ. ಇವಾಗ ಹಂಗಾಗಿದೆ ಅಂತ ಗೊತ್ತಾಗಿದೆ ನಮ್ಗೆ ಮ್ಯಾಟ್ರ್.
ಹ್ಞೂ.
ಅದಕ್ಕೆ ಮುಂಚೆ ಗೊತ್ತಿರಲಿಲ್ಲ.
ಏನಕ್ಕೆ ಬಂದ್ರು ಅಂತಲೂ ಗೊತ್ತಿಲ್ವ ಈ ಕಡೆ ಕರ್ನಾಟಕಕ್ಕೆ ಅವರು?
ಇಲ್ಲ, ಅವಾಗ ಅವಾಗ ಹೋಗ್ತಾ ಇರ್ತಾರಲ್ಲಿ ಎಣ್ಣೆ ಹೊಡ್ಯೋಕ್ಕೆ ಅಂತ ಹೋಗ್ತಾ ಇರ್ತಾರೆ.
ಹಾಂ. ನಿನ್ನೆ
ಆ ಥರ ಎಣ್ಣೆ
ಒಬ್ಬನೇ ಬಂದಿರೋದಾ?
ಗೊತ್ತಿಲ್ಲ, ಅದು ನೋಡಿಲ್ಲ. ಒಬ್ಬನೇ ಹೋಗೋಣ, ಯಾರನ್ನ ಹೋಗೋರ ಜೊತೆಗೆ ನೋಡಿಲ್ಲ.
ಎಷ್ಟು ಜನ ಮಕ್ಕಳಣ್ಣ ಅವರು? ಅಣ್ಣ ಕಮ್ಮಿ ಬಿಟ್ಬಿಡ ಸರಿ ಸರಿ.
ಅವ್ರು ಮೂರು ಜನ ಇದ್ದಾವೆ, ಇಬ್ಬರು ತಂಗಿ, ಒಂದು
ಹಾಂ.
ಮೂರು ಜನ.
ಇವರು ಗಂಡು ಮಗು ಒಬ್ಬರೇನಾ?
ಒಬ್ಬ
ತಾಯಿ ತಂದೆ?
ತಾಯಿ ಇದ್ದಾರ, ತಂದೆ ಇಲ್ಲ.
ಹ್ಞೂ.
ಅವರು ಒಂದೆರಡು ವರ್ಷಕ್ಕೆ ಮುಂಚೆ.
ಹಾಂ. ಮನೆ ಕಡೆ ಎಲ್ಲ ನೋಡ್ಕೊತ ಇದ್ದಿದ್ದು?
ಅವರ ತಾಯಿ ನೋಡ್ಕೊತಾ ಇದ್ರು. ಅವ್ರ ಮಾವವ್ರು ಇದ್ದಾರೆ ನೋಡ್ಕೊಳಕ್ಕೆ ಅವ್ರು ಅಲ್ಲಿ ಊರಾಗ, ಅವ್ರ ಜೊತೆಗೆ.
ಹಾಂ. ಅಲ್ಲ, ಏನು ಗಾಡಿ ಟೆಂಪೋ ಓಡಿಸ್ತಾ ಇದ್ದ ಹುಡುಗ ಅಂತ ಹೇಳ್ತಾರೆ.
ಇಲ್ಲ, ಓಡಿಸಲ್ಲ. ಮನೆಗಿತ್ತ ಏನೋ ಯಾವಾಗ ಯಾವಾಗ ಇದ್ರೆ ಆಟ ಸಿಟಿ ಕಡೆ ಎತ್ಕೊಂಡು ಹೋಗ್ತಾ ಇದ್ದ.
ಹಾಂ.
ಅವ್ರ ಮಾವ ಇದ್ದಾರೆ ಓಡ್ಸಕ್ಕೆ, ಅವನ ಮೇಲೆ ಜಾಸ್ತಿ.
ಯಾರನ್ನು ಹೊಡೆದಿದ್ರೆ ನಿಮಗೆ ಇದೆಯಾ ನಿಮ್ಮ ಮೇಲೆ ಡೌಟ್ ಇದೆಯಾ ಅವ್ರ ಮೇಲೆ ಏನಾದರೂ?
ಇಲ್ಲ, ಇವಾಗ ಆ ಥರ ಏನು ನಮ್ಗೇನು ಐಡಿಯಾ ಇಲ್ಲ ಸರ್.
ಗಲಾಟೆಗಳೇನೋ ಮಾಡ್ಕೊತಾ ಇದ್ನ ಅವಾಗ ಅವಾಗ ಏನಾದ್ರು ಊರ ಕಡೆ ಏನಾದರೂ?
ಮಾಡ್ತಾ ಇದ್ದ ಅಷ್ಟೇ, ಇದಿಲ್ಲ ಇವಾಗ, ಮೊದಲೇ ಥರ ಇಲ್ಲ ಅವನು, ಚೆನ್ನಾಗಿದ್ದ. ಆ ಥರ ಏನು ಹೋಗ್ತಾ ಇದ್ದಿಲ್ಲ.
ನಿಮಗೆ ಯಾವಾಗ ಗೊತ್ತಾಯ್ತು ಅಣ್ಣ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು?
ಇವತ್ತು
ಏನಾಗ್ಬೇಕು ನೀವು?
ಅವ್ರ ಚಿಕ್ಕಪ್ಪ.